ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಆರತಿ ತಟ್ಟೆಯನ್ನು ಹಬ್ಬದ ಪ್ರಯುಕ್ತ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ. ನೋಡಿ, ನಾನು ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ, ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ, ನೆಕ್ಸ್ಟು ರಂಗೋಲಿ ತೊಗೊಂಡಿದ್ದೀನಿ, ಮತ್ತು ಒಂದು ತಟ್ಟೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿಟ್ಕೊಂಡಿದ್ದೀನಿ. ನೋಡಿ, ನಂತರ ಈ ರೀತಿ ಒಂದು ಕಡ್ಡಿ ತೊಗೊಂಡಿದ್ದೀನಿ, ಇಲ್ಲ ಟೂತ್ ಪಿಕ್ನಾರು ತೊಗೋಬೋದು. ಅದಕ್ಕೆ ಹತ್ತಿಯನ್ನು ಹೀಗೆ ರೊಟೇಟ್ ಮಾಡ್ಕೋಬೇಕು, ಅಂದರೆ ಸುತ್ಕೋಬೇಕು. ಇಲ್ಲಾಂದರೆ ಇಯರ್ ಬಡ್ ಇದ್ದರೆ ಅದನ್ನು ಸಹ ಬಳಸ್ಬೋದು. ನೆಕ್ಸ್ಟು ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಒಂದು ಚಮಚ ಕೊಬ್ಬರಿ ಎಣ್ಣೆ ತೊಗೊಂಡು ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಮತ್ತು ಕುಂಕುಮವನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಹೀಗೆ ಇದರಲ್ಲಿ ಮಿಕ್ಸ್ ಮಾಡಿರ್ತೀವಲ್ಲ, ಅದರಲ್ಲಿ ಡಿಪ್ ಮಾಡ್ಕೊಂಡ್ಬಿಟ್ಟು ನಮಗೆ ಹೇಗೆ ಬೇಕೋ ಹಾಗೆ ಡಿಸೈನ್ನ ಡ್ರಾ ಮಾಡ್ಕೋಬೇಕು. ಹೀಗೆ ಈಗ ಡ್ರಾ ಮಾಡ್ಕೊಂಡು ಆದಮೇಲೆ ನಾನು ಇದ್ರ ಮೇಲ್ಗಡೆ ಅರಿಶಿಣವನ್ನು ಹಾಕ್ತಾಯಿದ್ದೀನಿ.
ನೋಡಿ, ಈಗ ಫುಲ್ ಅರಿಶಿನ ಹಾಕಿ ಆಗಿದೆ. ನಂತರ ಹೀಗೆ ಒಂದು ಸಾರಿ ಹೀಗೆ ಕುಡಿದ್ಬಿಟ್ರೆ ನಮಗೆ ನೀಟಾಗಿ ನಾವು ಹೇಗೆ ಡಿಸೈನ್ ಡ್ರಾ ಮಾಡಿದ್ವಲ್ಲ ಅದೇ ರೀತಿ ಬರುತ್ತೆ. ಈಗ ನೆಕ್ಸ್ಟು ಈ ಜಾಯಿನೆಲ್ಲ ಬಂದಿರತ್ತಲ್ಲ, ಅಲ್ಲೆಲ್ಲ ಒಂದೊಂದು ಡಾಟನ್ನು ಇಡ್ತಾ ಹೋಗ್ತಾ ಇದ್ದೀನಿ. ನಂತರ ನೋಡಿ, ಡಾಟ್ ಇಟ್ಟಿರ್ತೀವಲ್ಲ ಅಲ್ಲೆಲ್ಲ ನಾನು ಕುಂಕುಮವನ್ನು ಹಾಕ್ತಾಯಿದ್ದೀನಿ. ನೋಡಿ, ಕುಂಕುಮ ಹಾಕಿದ ಮೇಲೆ ಇದನ್ನು ಒಂದು ಸಲ ಹೀಗೆ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕುಂಕುಮ ಸ್ಟಿಕ್ ಆಗಿದೆ ಅಂತ. ನಂತರ ಒಳಗಡೆ ನಮಗೆ ಬೇಕಾದಾಗೆ ಡಿಸೈನ್ನ ಡ್ರಾ ಮಾಡ್ಕೊ. ಈಗ ಫಸ್ಟು ನಾನು ಹೊರಗಡೆ ಭಾಗಕ್ಕೆ ಕುಂಕುಮವನ್ನು ಹಾಕ್ತಾಯಿದ್ದೀನಿ.
ನಂತರ ನೋಡಿ, ನಾನಿಲ್ಲಿ ನೀಲಿ ರಂಗೋಲಿ ಬಣ್ಣವನ್ನು ಹಾಕ್ತಾಯಿದ್ದೀನಿ. ಒಳಗಡೆ ಹೂವಿನ ಭಾಗ ಇರತ್ತಲ್ಲ ಅಲ್ಲಿ. ನೋಡಿ, ಇದ್ರ ಒಳಗಡೆ ಮತ್ತೆ ನಾನು ಯೆಲ್ಲೋ ಕಲರ್ ಬಣ್ಣವನ್ನೇ ಹಾಕ್ತಾಯಿದ್ದೀನಿ, ಅಂದರೆ ಅರಿಶಿಣವನ್ನು. ನಂತರ ನೋಡಿ, ಇಷ್ಟಾದಮೇಲೆ ನಾನು ಇಲ್ಲಿ ಇದ್ರ ತುದಿ ಇರತ್ತಲ್ಲ, ಇಲ್ಲೆಲ್ಲ ಒಂದೊಂದು ಡಾಟ್ ರೀತಿ ರಂಗೋಲಿಯನ್ನು ಇಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಸುಂದರವಾದ ಆರತಿ ತಟ್ಟೆ ರೆಡಿಯಾಗಿದೆ. ಹಬ್ಬದ ಪ್ರಯುಕ್ತ ದೇವರಿಗೆ ಆರತಿಯನ್ನು ಮಾಡಲು ಈ ರೀತಿ ಸುಂದರವಾದ ಆರತಿ ತಟ್ಟೆಯನ್ನು ನಾವು ರೆಡಿ ಮಾಡ್ಕೋಬೋದು. ಬಹಳ ಬೇಗನೆ ಮಾಡುವಂಥ ಆರತಿ ತಟ್ಟೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ದೀಪಗಳನ್ನು ಇಟ್ಬಿಟ್ಟು ನೀವು ಗ್ರ್ಯಾಂಡಾಗಿ ಆರತಿಯನ್ನು ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.